ನಮಸ್ಕಾರ ಸ್ನೇಹಿತರೆ, ದಿನದಿಂದ ದಿನಕ್ಕೆ Mandya ಲೋಕಸಭಾ ಚುನಾವಣೆಯ ಕಣ ರಂಗೇರುತ್ತಿದೆ. ಇಂದು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ Sumalata Ambarish ಅವರ ಶಕ್ತಿ ಪ್ರದರ್ಶನಕ್ಕೆ ಚಿತ್ರರಂಗದ ದರ್ಶನ್, ಯಶ್, ದೊಡ್ಡಣ್ಣ, ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಚಿತ್ರರಂಗದ ದಿಗ್ಗಜರು ಭಾಗವಹಿಸಿ Sumalata ಅವರಿಗೆ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಸಹಸ್ರಾರು ಅಭಿಮಾನಿಗಳು ಭಾಗವಹಿಸುವ ಮೂಲಕ Sumalata ಅವರಿಗೆ ಬೆಂಬಲ ಸೂಚಿಸಿದರು. ಇಂದಿನ ಘಟನೆ ಎದುರಾಳಿಗಳ ನಿದ್ದೆಗೆಡಿಸಿದೆ. ಪ್ರತಿಯೊಬ್ಬ ಮತದಾರನ ಹೃದಯ ತಟ್ಟುವ ಮಾತು. ಅವರ ಮಾತಿಗೆ ಭಾವುಕರಾಗಿ ಅವರ ದುಃಖದಲ್ಲಿ ಭಾಗಿಯಾದ ಅಭಿಮಾನಿಗಳು. ಹೌದು, ಇಂದು Mandya ದಲ್ಲಿ Sumalata Ambarish ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ನಂತರ ಅವರು ಮಾತನಾಡಿದಾಗ ಅಲ್ಲಿ ನೆರೆದವರೆಲ್ಲರೂ ಭಾವೋದ್ವೇಗಕ್ಕೆ ಒಳಗಾಗಿದ್ದರು. ಹೀಗೆ ಮಾತನಾಡಿದ ಅವರು, ನಾನು ಯಾರ ಪ್ರಶ್ನೆಗಳಿಗೆ ಉತ್ತರ ನೀಡುವುದಿಲ್ಲ, ಅದಕ್ಕೆಲ್ಲ ನನ್ನ Mandya ದ ಜನ ಉತ್ತರ ಕೊಡ್ತಾರೆ. ನಾನು ರಾಜಕಾರಣ ಮಾಡಲು ಬಂದಿಲ್ಲ, Ambarish ಅವರ ಆಸೆಯನ್ನು ಈಡೇರಿಸಲು ಬಂದಿರುವೆ, ನಿಮ್ಮ ಸೇವೆ ಮಾಡಲು ಬಂದಿರುವೆ. Congress ಪಕ್ಷದವರು ನನಗೆ ಬೇರೆ ಕಡೆಯಿಂದ ಚುನಾವಣೆಗೆ ಸ್ಪರ್ಧಿಸಲು ಹೇಳಿದ್ರು, ಅಲ್ಲದೆ ಎಂಎಲ್ಸಿ ಮಾಡ್ತೀನಿ ಅಂದ್ರು. ಆದರೆ Ambarish ಅವರಿಗೆ Mandya ದ ಮೇಲಿರುವ ಪ್ರೀತಿ ಹಾಗೂ ಅವರ ಕನಸು ನನಸು ಮಾಡಲು ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವುದಾಗಿ ಹೇಳುವ ಮೂಲಕ ವಿರೋಧಿಗಳಿಗೆ ಎಚ್ಚರಿಕೆ ನೀಡುವುದನ್ನು Sumalata ಮರೆಯಲಿಲ್ಲ.
ಇವತ್ತು ಅದು ಯಾರೋ ಹೇಳ್ತಾ ಇದ್ರು, ಇಲ್ಲಿದ್ದ ಕೇಬಲ್ ನೆಟ್ವರ್ಕ್ ಎಲ್ಲ ಕಟ್ ಮಾಡಿದ್ದಾರೆ. ಈ ಪ್ರೀತಿನ ಕಟ್ ಮಾಡಲಿ ಅವರು, ನಾನು ಹೇಳ್ತೀನಿ, ಈ ಪ್ರೀತಿನ ಕಟ್ ಮಾಡಲಿ. ಈ ಒಂದು ಪ್ರೀತಿ ನೀವು ತೋರಿಸ್ತಿದ್ದೀರಲ್ಲ, ಅದನ್ನ ಕಟ್ ಮಾಡಿ ತೋರಿಸ್ಲಿ. ಯಾರ ಕೈಲೂ ಆಗಲ್ಲ, ಯಾರ ಕೈಲೂ ಆಗಲ್ಲ ಅದು. ಯಾಕೆಂದ್ರೆ ಇವತ್ತಿನ ಸಂಬಂಧ ಅಲ್ಲ ಇದು, ಇದು ಎಷ್ಟೋ ಜನ್ಮಗಳು ಪುಣ್ಯ ಮಾಡಿಕೊಂಡ್ರೆ ಸಿಕ್ಕೋ ಅಂತ ಒಂದು ಋಣಾನುಬಂಧ ಇದು. Ambarish ಅವರು ಅವ್ರ ಜೀವನದಲ್ಲಿ ಕೈ ಚಾಚಿ ಯಾರನ್ನೂ ಏನೂ ಕೇಳಲಿಲ್ಲ ಅನ್ನೋದು ನಿಜ. ಆದರೆ ಇವತ್ತು ಅವರ ಧರ್ಮ ಪತ್ನಿಯಾಗಿ ನಾನು ನಿಮ್ಮ ಮುಂದೆ ಕೈ ಚಾಚಿ ಕೇಳ್ತಾ ಇದ್ದೀನಿ, ಒಂದು ಮಾತು ಕೊಡಿ, ಅಷ್ಟೇ ಸಾಕು. ನೀವು ನನ್ನ ಜೊತೆಯಲ್ಲಿ ಇರ್ತೀರಾ, ನನ್ನ ಕೈ ಹಿಡಿತೀರಾ, ಈ ಮಾತು ನೀವು ನನಗೆ ಇವತ್ತು ಕೊಡಬೇಕಾಗಿತ್ತು. ಈ ಮಾತನ್ನು ಕೇಳಿ ನಿಮ್ಮ ಆಶೀರ್ವಾದ ಪಡೆದು ನಾನು ನಿಮ್ಮಗಳ ಸೇವೆಯಲ್ಲಿ ನನ್ನ ಜೀವನ ಪೂರ್ತಿ ದುಡಿಯೋಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿಗೆ ನಾವು ಸದಾ ಚಿರಋಣಿಯಾಗಿರ್ತೀನಿ. ಈ ಪ್ರೀತಿನ ಬಿಟ್ಟು ನಾನೆಲ್ಲೂ ಹೋಗಲ್ಲ.
ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ನಂತರ Sumalata Ambarish ಅವರು ತೆರೆದ ವಾಹನದಲ್ಲಿ ಬೃಹತ್ ರ್ಯಾಲಿಯ ಮೂಲಕ Samavesha ಸ್ಥಳಕ್ಕೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಅಂಬಿ ಅಭಿಮಾನಿಗಳು ಸ್ವಇಚ್ಛೆಯಿಂದ ಭಾಗವಹಿಸಿದ್ದರು. Congress, BJP ಹಾಗೂ ರೈತ ಸಂಘದ ಕಾರ್ಯಕರ್ತರು ಭಾಗವಹಿಸುವ ಮೂಲಕ Sumalata Ambarish ಅವರಿಗೆ ಪಕ್ಷಾತೀತವಾಗಿ ಬೆಂಬಲ ಸೂಚಿಸಿದರು. Congress ಕಾರ್ಯಕರ್ತರು ತಮ್ಮ ಹೈಕಮಾಂಡ್ ಬೆದರಿಕೆಗೂ ಬಗ್ಗದೆ ಬೆಂಬಲ ಸೂಚಿಸಿರುವುದು ವಿಶೇಷವಾಗಿತ್ತು. ಈ ಮೆರವಣಿಗೆಯಲ್ಲಿ Congress, BJP ಹಾಗೂ ರೈತ ಸಂಘದ ಧ್ವಜಗಳು ಹಾರಾಡಿದವು.
ಇಂದು ಸಿಎಂ Kumarswamy ಅವರು Mandya ದ ಮೇಲುಕೋಟೆಗೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಅಲ್ಲಿಗೆ ಆಗಮಿಸಿದ ಅಂಬಿ ಅಭಿಮಾನಿಗಳು Sumalata ಪರ ಘೋಷಣೆ ಕೂಗಿದ್ರು. ಈ ಘಟನೆಯಿಂದ ಸಿಎಂ Kumarswamy ಮುಜುಗರ ಅನುಭವಿಸುವಂತಾಯಿತು. Mandya ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ. ಆದರೆ ಈಗಿನ ಲೋಕಸಭೆ ಚುನಾವಣೆಯಲ್ಲಿ ಮತದಾರರು ಮಾತ್ರ ಅಂಬಿ ಅಭಿಮಾನವನ್ನು ಬಿಡುತ್ತಿಲ್ಲ. ಇದಕ್ಕೆ ಇಂದಿನ ಘಟನೆಯೇ ತಾಜಾ ಉದಾಹರಣೆ. Mandya ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ನ ಸಿಎಂ Kumarswamy ಪುತ್ರ Nikhil Gowda ಹಾಗೂ ಪಕ್ಷೇತರ ಅಭ್ಯರ್ಥಿ Sumalata Ambarish ನಡುವೆ ನೇರ ಸ್ಪರ್ಧೆ ಇದೆ. ಆದರೆ ಈಗಿನ ವಾತಾವರಣದ ಪ್ರಕಾರ Mandya ದ ಜನರು Sumalata Ambarish ಅವರ ಬೆನ್ನಿಗೆ ನಿಲ್ಲುವ ಮೂಲಕ ಎದುರಾಳಿಗಳ ನಿದ್ದೆಗೆಡಿಸಿದ್ದಾರೆ. ಸ್ನೇಹಿತರೆ, ಈ ನ್ಯೂಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಕನ್ನಡ ನ್ಯೂಸ್ ಎಕ್ಸ್‌ಪ್ರೆಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಕೆಳಗಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.